ಹಾಯ್, ಎಲ್ರಿಗೂ ನಮಸ್ಕಾರ.
Dimple queen Rachita Ram ರವರು ಕೊನೆಗೂ ಮೂವತ್ತೆರಡು ವಯಸ್ಸಿನಲ್ಲಿ ಸಪ್ತಪದಿ ತುಳಿಯಲು ಮುಂದಾಗಿದ್ದಾರೆ. ಇದನ್ನು ಖುದ್ದು Rachita Ram ರವರೇ ತಿಳಿಸಿದ್ದಾರೆ. ಇನ್ನು Rachita Ram ರವರು ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳ್ತಾರ. ಇನ್ನು Rachita Ram ರವರು ಕೈ ಹಿಡಿಯುತ್ತಿರೋ ಅದೃಷ್ಟವಂತ ಆದ್ರೂ ಯಾರು ಅಂತ ನಾವು ನಿಮಗೆ ತೋರಿಸ್ತೀವಿ. ನಿಮಗೂ ಕೂಡ Rachita Ram ರವರ ಆಕ್ಟಿಂಗ್ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ. ಹಾಗೂ Rachita Ram ರವರ ಯಾವ ಸಿನಿಮಾ ನಿಮ್ಮ ಫೇವ್ರೆಟ್ ಅಂತ ನಮಗೆ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ನಟಿ ರಮ್ಯಾ ಮತ್ತು ರಕ್ಷಿತಾ ನಂತರ ಇತ್ತೀಚಿನ ದಿನಗಳಲ್ಲಿ ಕನ್ನಡದ ಟಾಪ್ ನಟಿ ಎಂದರೆ ಅದು Rachita Ram ಅಂತಾನೆ ಹೇಳಬಹುದು. Rachita Ram ರವರು ಬುಲ್ಬುಲ್ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಆದ್ರೆ ಅದಕ್ಕೂ ಮುಂಚೆ ಟಿವಿ ಸೀರಿಯಲ್ಗಳಾದ ಬೆಂಕಿಯಲ್ಲಿ ಅರಳಿದ ಹೂ, ಅರಸಿ ಸೀರಿಯಲ್ಗಳಲ್ಲಿ ನಟಿಸುತ್ತಿದ್ದರು. ಇನ್ನು ಆ ಸಂದರ್ಭದಲ್ಲಿ ದರ್ಶನ್ ರವರ ಬುಲ್ಬುಲ್ ಸಿನಿಮಾಕ್ಕಾಗಿ ನಾಯಕಿಯನ್ನ ಹುಡುಕುತ್ತಿದ್ರು. ಆಗ ಆ ಸಂದರ್ಭದಲ್ಲಿ ಇನ್ನೂರಕ್ಕೂ ಅಧಿಕ ಹುಡುಗಿಯರನ್ನ ಸ್ಕ್ರೀನ್ ಟೆಸ್ಟ್ ಮಾಡಿ ಅದರಲ್ಲಿ ಆಯ್ಕೆಯಾಗಿ ದರ್ಶನ್ ರಂತಹ ಮಾಸ್ ಹೀರೋರೊಂದಿಗೆ ಮೊದಲ ಸಿನಿಮಾದಲ್ಲಿ ಕಾಣಿಸಿಕೊಂಡರು. ಇನ್ನು ಆ ಸಿನಿಮಾ ಬ್ಲಾಕ್ ಬಸ್ಟರ್ ಆದ ನಂತರ Rachita Ram ರವರು ಹಿಂತಿರುಗಿ ನೋಡಲೇ ಇಲ್ಲ. ಸಾಲು ಸಾಲು ಸಿನಿಮಾಗಳು, ಸಾಲು ಸಾಲು ಆಫರ್ಗಳು Rachita Ram ರವರ ಮನೆಯ ಮುಂದೆ ಕ್ಯೂ ನಿಂತಿತ್ತು. ದರ್ಶನ್ ರೊಂದಿಗೆ ಅಂಬರೀಷ ಸಿನಿಮಾ, ಜಗ್ಗುದಾದ, ಕ್ರಾಂತಿ ಸಿನಿಮಾಗಳಲ್ಲಿ ನಟಿಸಿದ್ರೆ, ಸುದೀಪ್ ರವರ ಜೊತೆಗೆ ರನ್ನ ಸಿನಿಮಾದಲ್ಲಿ, the villain ಸಿನಿಮಾದಲ್ಲಿ ಮತ್ತು ಪುನೀತ್ ರಾಜ್ಕುಮಾರ್ ರವರ ಜೊತೆ ಚಕ್ರವ್ಯೂಹ ಹಾಗೂ ಜೇಮ್ಸ್ ಸಿನಿಮಾದಲ್ಲಿ ಈ ರೀತಿ ಕನ್ನಡದ ಪ್ರತಿಯೊಬ್ಬ ಟಾಪ್ ನಟರೊಂದಿಗೆ ಸ್ಕ್ರೀನ್ ಹಂಚಿಕೊಂಡರು Rachita Ram ರವರು. ಆದರೆ Rachita Ram ರವರ ಬಗ್ಗೆ ಮೆಚ್ಚಬೇಕಾಗಿರೋ ಏಕೈಕ ವಿಷಯವೇನೆಂದ್ರೆ, ಇಲ್ಲಿವರೆಗೂ ಕೂಡ ಒಂದೇ ಒಂದು ಪರಭಾಷೆ ಚಿತ್ರದಲ್ಲಿ Rachita Ram ರವರು ನಟನೆ ಮಾಡಿಲ್ಲ. Rachita Ram ರವರು ಕನ್ನಡದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಅವರಿಗೆ ಅನೇಕ ಬಾರಿ ತೆಲುಗು ಮತ್ತು ತಮಿಳಿನಲ್ಲಿ ಆಫರ್ಗಳು ಬಂದಿದ್ರೂ ಕೂಡ ಅವರು ಕನ್ನಡ ಚಿತ್ರರಂಗವನ್ನ ಬಿಟ್ಟು ಹೋಗ್ಲಿಲ್ಲ. ಬದಲಿಗೆ ದರ್ಶನ್ ರಂತೆಯೇ ನನ್ನನ್ನು ಬೆಳೆಸಿದ್ದು ಕನ್ನಡ ಸಿನಿಮಾ, ಅದಕ್ಕಾಗಿ ನಾನು ಇಲ್ಲೇ ಇರುತ್ತೇನೆ ಎಂದು ಕನ್ನಡ ಚಿತ್ರರಂಗಕ್ಕೆ ದುಡಿಯುತ್ತಿದ್ದಾರೆ. ಇನ್ನು Rachita Ram ರವರಿಗೆ ಎಲ್ಲವೂ ಕೂಡ ಈಸಿ ಆಗಿರ್ಲಿಲ್ಲ. ಕೆಲವು ಕಾಂಟ್ರವರ್ಸಿಯಲ್ಲಿ ಕೂಡ Rachita Ram ರವರ ಹೆಸರು ಕೇಳಿಬಂದಿತ್ತು. ಮೊದಲಿಗೆ ನಾಲ್ಕು ವರ್ಷಗಳ ಹಿಂದೆ ಸ್ಯಾಂಡಲ್ವುಡ್ ಅನ್ನು ಅಲುಗಾಡಿಸಿದ್ದ ಡ್ರಗ್ ಕೇಸ್ ವಿಚಾರದಲ್ಲಿ Rachita Ram ರವರ ಹೆಸರು ಇತ್ತು ಎಂದು ಕೇಳಿಬಂದಿತ್ತು.
ಆನಂತರ ಮಾಜಿ ಸಿಎಂನೊಂದಿಗೆ ರಚಿತಾ ರಾಮ್ ರವರ ಹೆಸರು ಕೂಡ ಕೇಳಿಬಂದಿತ್ತು. ಇವೆಲ್ಲವೂ ನಿಜವೂ ಇರಬಹುದು ಅಥವಾ ಮಾಧ್ಯಮಗಳ ಸೃಷ್ಟಿಯೂ ಇರಬಹುದು. ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ರಚಿತಾ ರಾಮ್ ರವರು ತಾವಾಯ್ತು ತಮ್ಮ ಕೆಲಸವಾಯ್ತು ಅನ್ನೋ ರೀತಿ ಇದ್ಬಿಟ್ರು. ಆದ್ರೆ ಸಂಜು ವೆಡ್ಸ್ ಗೀತಾ ಟೂ ಸಿನಿಮಾದ ಪ್ರಚಾರದಲ್ಲಿ ರಚಿತಾ ರಾಮ್ ರವರು ಭಾಗಿಯಾಗಿಲ್ಲ ಎಂದು ಆ ಸಿನಿಮಾದ ನಾಯಕರಾದ ಶ್ರೀನಗರ್ ಕಿಟ್ಟಿ ಹಾಗೂ ನಿರ್ದೇಶಕರಾದ ನಾಗಶೇಖರ್ ರವರು ಅನೇಕ ಆರೋಪಗಳನ್ನ ಮಾಡಿ ರಚಿತಾ ರಾಮ್ ರವರನ್ನು ದೂರಿದ್ದರು. ಆದರೆ ರಚಿತಾ ರಾಮ್ ರವರೇ ಲೈವ್ಗೆ ಬಂದು ಇದೆಲ್ಲ ಕೇವಲ ಪಬ್ಲಿಸಿಟಿ ಗಿಮಿಕ್ ಎಂದು ತಿಳಿಸಿದ್ದಾರೆ ಹಾಗೂ ಈ ಕಾಂಟ್ರವರ್ಸಿಗೂ ಅವರಿಗೂ ಯಾವುದೇ ಸಂಬಂಧವಿಲ್ಲವೆಂದು ಹೇಳಿದ್ದಾರೆ. ಇನ್ನು ತಮ್ಮ ಪರ್ಸನಲ್ ಲೈಫ್ಗೆ ಬರೋದಾದ್ರೆ ರಚಿತಾ ರಾಮ್ ರವರು ಓದಿದ್ದು ಬೆಳೆದಿದ್ದು ಎಲ್ಲಾ ಬೆಂಗಳೂರಿನಲ್ಲೇ. ಇವರಿಗೆ ಅಕ್ಕ ಒಬ್ಬರಿದ್ದಾರೆ. ಅವರ ಹೆಸರು ಬಂದು ನಿತ್ಯಾರಾಮ್. ಅವರು ಅನೇಕ ಟಿವಿ ಸೀರಿಯಲ್ಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ ಮತ್ತು ಈಗಲೂ ಕೂಡ ನಟಿಸುತ್ತಿದ್ದಾರೆ. ಇನ್ನು ನಿತ್ಯಾರಾಮ್ ರವರು ಕೂಡ ಎರಡು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ರು. ಆದ್ರೆ ಫಿಲ್ಮ್ ಸಕ್ಸಸ್ ಕಾಣದ ಹಿನ್ನೆಲೆ ಮತ್ತೆ ಟೆಲಿವಿಷನ್ಗೆ ಹಿಂತಿರುಗಿದರು. ಇನ್ನು ನಿತ್ಯಾರಾಮ್ ರವರು ಗೌತಮ್ ಎಂಬುವ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆಯಾದ್ರು. ಆನಂತರ ಅವರೊಂದಿಗೆ ಆಸ್ಟ್ರೇಲಿಯಾದಲ್ಲಿ ಸೆಟಲ್ ಆಗ್ಬಿಟ್ರು. ಈಗ ಮತ್ತೆ ಭಾರತಕ್ಕೆ ವಾಪಸ್ ಬಂದು ತಮ್ಮ ಆಕ್ಟಿಂಗ್ ಕೆರಿಯರ್ ಅನ್ನ ಮುಂದುವರಿಸುತ್ತಿದ್ದಾರೆ. ಇನ್ನು ರಚಿತಾ ರಾಮ್ ರವರ ವಿಷಯಕ್ಕೆ ಬರೋದಾದ್ರೆ ಫಿಲ್ಮ್ ಇಂಡಸ್ಟ್ರಿಗೆ ಬಂದಿದ್ರು ಕೂಡ ರಚಿತಾ ರಾಮ್ ರವರು ಟಿವಿ ಶೋಗಳಿಂದ ದೂರ ಉಳಿಯಲಿಲ್ಲ. Comedy Talkies, Maja Bharatha, Drama Juniors, Super Queen, Bharjari Bachelors ನಂತಹ ಅನೇಕ ಟಾಪ್ ಶೋಗಳಲ್ಲಿ ಜಡ್ಜ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ಶೋಗಳಲ್ಲಿ ರಚಿತಾ ರಾಮ್ ರವರ ಡ್ಯಾನ್ಸ್ಗಾಗಿ ಮತ್ತು ಕಾಮಿಡಿ ನೋಡೋಕೋಸ್ಕರನೇ ಹಲವರು ಟಿವಿ ಮುಂದೆ ಕಾಯುತ್ತಿದ್ರು. ಇನ್ನು ರಚಿತಾ ರಾಮ್ ರವರ ಮದುವೆ ವಿಚಾರಕ್ಕೆ ಬರೋದಾದ್ರೆ ಖುದ್ದು ರಚಿತಾ ರಾಮ್ ರವರೇ ಈ ವಿಷಯವನ್ನ ಹಂಚಿಕೊಂಡಿದ್ದರು. ಅದೇನೆಂದ್ರೆ, ನಾನು ಮದುವೆ ಅನ್ನೋದಾದ್ರೆ ಅದು ಗೌಡರ ಹುಡುಗನನ್ನೇ ಮದುವೆ ಆಗೋದು ಎಂದು. ರಚಿತಾ ರಾಮ್ ರವರು ಯಾವುದೇ ಖಾಸಗಿ ವಿಷಯವನ್ನ ಹೊರಗಡೆ ತಿಳಿಸಿರ್ಲಿಲ್ಲ. ಆದರೂ ಈ ಹಿಂದೆ ಒಮ್ಮೆ ನಟ ಧನ್ವೀರ್ರೊಂದಿಗೆ ಲವ್ ನಲ್ಲಿದ್ರು ಎಂಬ ಸುದ್ದಿಯು ಮಾಧ್ಯಮಗಳಲ್ಲಿ ಹರಿದಾಡಿತ್ತು. ಅಷ್ಟೇ ಅಲ್ಲದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರೊಂದಿಗೂ ಕೂಡ ರಚಿತಾ ರಾಮ್ ರವರು ಪ್ರೀತಿಯಲ್ಲಿದ್ರು. ಅದಕ್ಕೆ ದರ್ಶನ್ ರವರು ಜೈಲ್ನಲ್ಲಿದ್ದಾಗ ಅವರನ್ನ ಭೇಟಿ ಮಾಡೋಕೆ ಅಂತ ಹೋಗಿದ್ರು ಎಂಬ ಊಹಾಪೋಹಗಳು ಹರಿದಾಡುತ್ತಿದ್ವು. ಆದರೆ ಇದ್ಯಾವುದಕ್ಕೂ ರಚಿತಾ ರಾಮ್ ರವರು ಉತ್ತರ ನೀಡಲಿಲ್ಲ. ಮತ್ತೊಂದೆಡೆ ರಚಿತಾ ರಾಮ್ಗೆ ಮೂವತ್ತೆರಡು ವಯಸ್ಸು ತುಂಬಿ ಮೂವತ್ಮೂರಕ್ಕೆ ಬಿದ್ದಿದೆ. ಮನೆಯಲ್ಲಿ ಈಗಾಗ್ಲೇ ಹುಡುಗನನ್ನು ಹುಡುಕಿ ಫೈನಲೈಸ್ ಕೂಡ ಮಾಡಿದ್ದಾರೆ. ಹುಡುಗ ಓರ್ವ ಉದ್ಯಮಿ ಎಂಬ ಮಾಹಿತಿ ತಿಳಿದು ಬಂದಿದೆ ಮತ್ತು ಇದಕ್ಕೆ ರಚಿತಾ ರಾಮ್ ರವರು ಕೂಡ ಗ್ರೀನ್ ಸಿಗ್ನಲ್ ಅನ್ನ ನೀಡಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ.
Rachita Ram ರವರು ಹಾಕಿದ್ದ ಏಕೈಕ ಕಂಡೀಷನ್ ಏನಂದ್ರೆ, ಮದುವೆಯಾದ ಮೇಲೂ ಕೂಡ ಸಿನಿಮಾಗಳಲ್ಲಿ ನಟಿಸಲು ಪರ್ಮಿಷನ್ ನೀಡಬೇಕು ಎಂದು. ಅದಕ್ಕೂ ಕೂಡ ಹುಡುಗ ಒಪ್ಕೊಂಡಿದ್ದಾನೆ ಎಂದು ತಿಳಿದು ಬಂದಿದೆ. ಇನ್ನು ಇದೇ ವರ್ಷದ ನವೆಂಬರ್ನಲ್ಲಿ ಎಂಗೇಜ್ಮೆಂಟ್ ಇರಲಿದ್ದು, ಮುಂದಿನ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಮದುವೆ ಫೈನಲ್ ಆಗಿದೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. ಒಟ್ನಲ್ಲಿ ಮದುವೆಯಾಗಿ Rachita Ram ರವರು ಖುಷಿಯಾಗಿರಲಿ ಎಂದು ಹಾರೈಸುತ್ತಾ, Rachita Ram ರವರು ಮದುವೆಯಾದ್ಮೇಲೂ ಕೂಡ ಆಕ್ಟಿಂಗ್ ಮುಂದುವರಿಸಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.